Hi hello, welcome to YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇವತ್ತು ತುಳಸಿ ಹಬ್ಬ. ತುಳಸಿ ಹಬ್ಬ ಅಂದರೆ ನಾನೇನು ಮಾಡ್ತಾಯಿಲ್ಲ, ನಮ್ಮ ಯಮುನಾ ಮಾಡ್ತಾಯಿದ್ಲು. ಬಾ ರೇಷ್ಮಾ, ಅರಿಶಿನ ಕುಂಕುಮ ತಗೊಂಡೋಗಿವೆ ಅಂತೆ ಅಂತ ಕರೆದ್ಲು. ಅದಕ್ಕೇ ಬಂದೆ ನಾನು. ಪೂಜೆ ಮಾಡ್ತಾಯಿದ್ಲಲ್ಲ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೊಂಡೆ. ನೋಡಿ ಫ್ರೆಂಡ್ಸ್, ಸಿಂಪಲಾಗಿ ಇಲ್ಲಿ ಕೆಳಗಡೆ ಇಟ್ಟುಬಿಟ್ಟು ಪೂಜೆ ಮಾಡ್ತೀಯಾ?
ಚಾಕು ತರ್ಲಾ?
ಬೇಡ ತಡಿ.
ತುಳಸಿ ಹಬ್ಬನ ಸಂಜೆ ಹೊತ್ತೇ ಮಾಡೋದು.
ಸಂಜೆ ಹೊತ್ತೇ ಮಾಡೋದು, ಮುಸ್ಸಂಜೆ ಹೊತ್ತಲ್ಲ.
ಮತ್ತು ಕೆಲವರೆಲ್ಲ ಸ್ಟೇಟಸ್ ಎಲ್ಲ ಬೇರೆ ದಿವಸ ಎಲ್ಲ ತುಳಸಿ ಕಟ್ಟೆ ಮೇಲಿರುತ್ತೆ, ಅಲ್ಲಿ ಕಟ್ಟೆ ಮೇಲಿರುತ್ತೆ. ಹಿಂಗೆ ತುಳಸಿ ಹಬ್ಬ ಏನಾದರೂ ಪೂಜೆ ಮಾಡಬೇಕು ತುಳಸಿಗೆ ಅಂದರೆ ಕೆಳಗಡೆ ಎತ್ತಿಟ್ಕೋತಾಳೆ. ಆಮೇಲೆ ಬಾಕಿ ಟೈಮಲ್ಲೆಲ್ಲ ಸ್ಲಿಪ್ಪರೆಲ್ಲ ಬಿಡೋದು ಆ ಥರ ಎಲ್ಲ ಕೆಳಗಡೆ ಅಂದ್ಬಿಟ್ಟು ಇಟ್ಟಲ್ಲ, ಮೇಲ್ಗಡೆ ಇಟ್ಟಿರ್ತಾಳೆ ಫ್ರೆಂಡ್ಸ್. ಸುಬಿ, ನಾನ್ ವೆಜ್ ತಿಂದಿದ್ದೀನಿ ಕಣೆ, ಮಟನ್ ಊಟಕ್ಕೆ ಹೋಗಿದ್ದೆ ನಾನು, ಗೊತ್ತಾ?
ತುಳಸಿ ಹಬ್ಬದ ದಿವಸ ಯಾರು
ನಾನು ತುಳಸಿ ಹಬ್ಬ ನಮ್ಮ ಮನೇಲಿ ಮಾಡಲ್ವಲ್ಲ.
ಆದ್ರೂ ತಿನ್ಬಾರ್ದು.
ಏಕೆ? ಅದು ಹೆಂಗೆ ಹೇಳ್ತೀಯ ತಿನ್ನಬಾರ್ದು ಅಂತ?
ಯಾಕಂದ್ರೆ ದೇವ್ರ.
ನಾವು ನಡೆಸ್ಕೊಂಬಂದಿಲ್ಲವ ನಾವು ತುಳಸಿ ಹಬ್ಬಕ್ಕೆಲ್ಲ. ನಿಮ್ಮಮ್ಮ ಮಾಡ್ತಾಳಲ್ಲ ಅಂತ ನೋಡೋಣ ಅಂತ ಬಂದೆ, ಯಾವ ಥರ ಮಾಡ್ತಾಳೆ ಅಂತ ಗೊತ್ತಾ ಫ್ರೆಂಡ್ಸ್. ಅವಳು ಯಮುನನ್ನ ಮಗಳು. ನೋಡಿ, ಯಮುನಾ ಇವಾಗ ತುಳಸಿ ಕಟ್ಟೆಗೆ ನೀಟಾಗಿ ಅರಿಶಿನ ಕುಂಕುಮ ಮತ್ತು ರಂಗೋಲಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾಳೆ. ಅವಳಲ್ಲಿ ಅವಳ ಮಗಳು ಏನು ಮಾಡ್ತಿದ್ದಾಳೆ ಅಂದರೆ ಅಲ್ಲೇನೋ ಕೆಲಸ ಮಾಡ್ತಿದ್ದಾಳೆ, ಕಿತಾಪತಿ ಮಾಡ್ತಿದ್ದಾಳೆ. ಇವಳು ಎಲ್ಲನೂ ತುಳಸಿ ಕಟ್ಟೆಗೆ ಪೂಜೆಗೆ ಅಂತ ರೆಡಿ ಮಾಡ್ಕೊತಾ ಇದ್ದಾಳೆ. ಮೂರುವರೆಗೂ ಕೆಲಸನೇ ಆಯಿತಾ?
ಮದುವೆ.
ಮದುವೆಗೆ ಹೋಗಿ ಬಂದ್ಬಿಟ್ಟು ಬೆಳಗ್ಗೆನೆ ಮಾಡಿಟ್ಟೋಗಿದೆ ಕೆಲಸ ಎಲ್ಲನೂ.
ಈಗ
ಅಲ್ಲ, ಮನೆ ಕೆಲಸ ಎಲ್ಲ.
ಅಮ್ಮ, ಈ ರಂಗೋಲಿ ಹೊಸದಾಗಿ ಬಿಡಿಸ್ತೀಯಾ?
ಇವಾಗ ಒಂದು ಅಲ್ಲಿ ಬಿಡ್ಸಲ್ಲ ಈಗ.
ಈಗ ಒರ್ಸೈತೆ.
ಯಾರು ಪೂಜೆ ಮಾಡ್ತಾರೆ ನೋಡಿ.
ಫ್ರೆಂಡು ಪಾಪು ಅಂತಲ್ಲ ಅವರು.
ಆಮೇಲೆ ಇದನ್ನೆಲ್ಲ ಫಾಸ್ಟಾಗಿ ಓಡಿಸ್ತೀಯ, ಎಲ್ಲ ಕಟ್ ಮಾಡಿ ಕಟ್ ಮಾಡಿ?
ಏನು?
ಇದನ್ನೆಲ್ಲ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಫಾಸ್ಟಾಗಿ ಓಡಿಸ್ತೀಯ ಅಂತ.
ಇಲ್ಲ, ಫುಲ್ ಹಂಗೆ ಹಾಕ್ತೀನಿ ಇವತ್ತು ಫುಲ್ಲು. ನೀನು ಯಾವ ಥರ ರೆಡಿ ಮಾಡಿ. ಇಲ್ಲ, ಜಾಸ್ತಿ ನಿಮಿಷನೇ ಇರಬೇಕು. ಅದಕ್ಕೆ ಜಾಸ್ತಿ ಇದೇ ಇರಬೇಕು ಅಂತಲೇ ಬಂದಿದ್ದು ನಾನು. ಫುಲ್ ರೆಡಿ ಮಾಡಿರ್ತೀಯ ಅನ್ಕಂಡೆ ಕಣೆ.
ನನಗೆ ನಾನು ಏನು ನೀನು ಫೋನ್ ಮಾಡು, ರೆಡಿ ಮಾಡೋಕೆ ಮುಂಚೆ ಅಂದಲ್ಲ.
ಹಾಂ.
ಅದಕ್ಕೆ ನಾನು ಫೋನ್ ಮಾಡಿದೆ. ಇಲ್ಲ, ನೀನು ರೆಡಿ ಮಾಡಿಬಿಟ್ಟು ಫೋನ್ ಮಾಡಿದೆ. ನೀನೆಲ್ಲ ನೋಡಬೇಕು.
ಫುಲ್ ಎಲ್ಲ ನೋಡು ಡೀಟೇಲ್ಸ್. ಕೆಳಗಡೆ ಈ ಕಡೆಗೆ ಬಾ. ಹ್ಞೂ, ಹೇಳ್ಬೇಕು ಈ ಥರ.
ನೀವು ಹೇಳಿ.
ಕೊಡಿಲಿ ಈತ.
ಒಂದು ನಿಮಿಷ ತಡೀರಿ.
ಅಲ್ಲ, ಕೊಡಿಲಿ, ನಾನು ಈ ಕಡೆ ಮಾಡ್ತೀನಿ. ಎಲ್ಲನೂ ಹಾಳು ಮಾಡೋಕೆ ಕುಡಿದ ಸುಬ್ಬಕ್ಕ ಕುತ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಯಮುನ, ಏನು ಮಾಡಬೇಕಿತ್ತು ಗೊತ್ತಾ? ತುಳಸಿ ಗಿಡನ ಸ್ವಲ್ಪ ಬಿಸಿಲು ಬೀಳುತ್ತಲ್ವಾ ನಿಮ್ಮನೆ, ಅದಕ್ಕೆ.
ಬೀಳುತ್ತೆ ಬೀಳುತ್ತೆ, ಚೆನ್ನಾಗಿ ಬರುತ್ತೆ. ಇವಾಗ ನೆಟ್ಟಿರೋದು ಇದು ಗಿಡ.
ಹೌದಾ? ನಮ್ಮ ಮನೆಯಲ್ಲಿ ತುಳಸಿ ಗಿಡನ ಇದು ಬಿಸಿಲಿಗಿಟ್ಟಿದ್ಮೇಲೆ ಚೆನ್ನಾಯಿತು.
ಇಲ್ಲ, ಇದು ಚೆನ್ನಾಗಿ ಬರುತ್ತೆ.
ಹಾಯ್ ಮಾಡೆ, ಹಾಯ್. ನಾನು ಅದೇ ನಾನು ಯಾವ ವರ್ಷನೂ ಮಾಡಿಲ್ವ ತುಳಸಿ ಹಬ್ಬನ, ಅದಕ್ಕೆ ನಾನು ನಡೆಸ್ಕೊಬರಕ್ಕೆ ನಡೆಸ್ಕೊಂಡಿಲ್ಲ.
ಮತ್ತೆ ಹೊಸ್ದಾಗಿ ಏನು
ನಮ್ಮೂರ ಕಡೆ ಯಾರೂ ಮಾಡಲ್ಲ ಅಲ್ಲಿ.
ಹೊಸ್ದಾಗಿ ಏನು ಮಾಡಕ್ಕೆ ಹೋಗಲ್ಲ.
ಅವಾಗ್ಲಿಂದ ನಡೆಸ್ಕೊ ಬಂದಿದ್ರೆ ಮಾಡ್ಬೋದಾಯ್ತು.
ಅಮ್ಮ, ಹಸು
ಇರೋದು ಯಾಕತ್ತು ಬರ್ತೈತ?
ಹತ್ತು ಹೋತೈತಿ, ಏನು ಮಾಡೋಣ?
ಬರಲೇ ಬಿಡು.
ಏನು ಮಾಡಬೇಡ.
ಹತ್ತು ಬಂದ್ರೆ ಏನಾಗುತ್ತೆ?
ಒಳ್ಳೇದು.
ಲತಾಜಿ ಮನೆಗೆ ಒಂದ್ ದಿವಸ ಹತ್ತು ಬಂದಿತ್ತು ನೋಡ್ದ.
ಎಲ್ಲಿ ಹತ್ತುತ್ತಾ ಯಮುನ ಹಸು?
ಇಲ್ಲ, ಹಸು ಎಲ್ಲ
ಇಷ್ಟ ಐಟ ಹತ್ತಲ್ಲ ಕಣಮ್ಮ, ಮೆಟ್ಲೆಲ್ಲನೂ ಎಲ್ಲ ಹತ್ತುತ್ತವೆ.
ನಮ್ಮ ಹೈಟು, ನಮ್ದು ಹೈಟು ಜಾಸ್ತಿ, ಬೆಟ್ಟ ಹತ್ತಿದಂಗ ಆಗುತ್ತೆ.
ಹ್ಞೂ. ಹ್ಞೂ.
ಇನ್ನೆಲ್ಲ
ಎಲ್ಲ ಹೂವೆಲ್ಲ ಫಸ್ಟು ಹೂವೆಲ್ಲನೂ ಇಟ್ಕೊಂಡು ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು.
ಆಮೇಲೆ ನನಗೆ ಹೂವು ಮಾಡಿಸಿದ್ರೆ
ಇದೈತೆ, ಗುಲಾಬಿ ಐತೆ. ಫ್ರಿಜ್ಜಲ್ಲಿ ಗುಲಾಬಿ ತರೋ ಆಯ್ತಾ? ಫ್ರಿಜ್ಜಲ್ಲಿ
ಇದನ್ನು ನಾನು ಇಡ್ತೀನಿ. ಎಲ್ಲಿಡ್ಬೇಕು ಹೇಳು?
ಅದು ಕೊಡಿ ಮಧ್ಯಕ್ಕೆ
ರಶ್ಮಾ ಚುಕ್ಕಿ ಕೊಡಿಲಿ, ಬಂದು ವಿಡಿಯೋ ಮಾಡ್ತೀನಿ.
ಮಾಡ್ತಾಯಿದ್ದೀನಿ ನಾನು.
ಅಲ್ಲ, ಸಪ್ರೇಟಾಗಿ ಮಾಡ್ತೀನಿ
ಬೇಡ, ತಡಿ ಒಂದು ನಿಮಿಷ. ನಾನೆಲ್ಲ ಫುಲ್
ಕಟ್ ಮಾಡ್ತೀನಲ್ವ?
ಕಟ್ ಮಾಡಿಬಿಡ ಯಮುನ, ಚೆನ್ನಾಗಿದೆ. ಆ ಇಟ್ಟು ಹಂಗೇನೆ. ಹಾಂ, ಹಂಗೆ ಇಟ್ಟು, ಏನಾಗಲ್ಲ.
ಅಡಿಗೆ ಸಿಗಿಸ್.
ಹ್ಞೂ, 6. ಹ್ಞೂ, ನಂಗೆ 6 ಹೇಳ್ತೀನಿ, ಚೆನ್ನಾಗೈತೆ ಅದು.
ನಲ್ಲಿಕಾಯಿ ಎಲ್ಲ ಐತೆ.
ಹ್ಞೂ.
ಇದು ತಿನ್ಬೋದು.
ಅದು ಆಮೇಲೆ ಆಮೇಲೆ.
ಪೂಜೆ ಎಲ್ಲ ಆದಮೇಲೆ.
ತಿನ್ಬೋದಾ?
ಹ್ಞೂ, ತಿನ್ಬೋದು. ಪೂಜೆ ಎಲ್ಲ ಮುಗಿದ್ಮೇಲೆ ಕಿತ್ಕೊಂಡು ತಿನ್ನು.
ಒಂದು ನಿಮಿಷ, ಪ್ಯಾಂಟ್ ಹಾಕೊಂಡಿರ್ತೀನಿ.
ಹಾಂ. ಹ್ಞೂ, ಓಡು.
ಇಷ್ಟು ಈಗೆಲ್ಲ ರೆಡಿ ಮಾಡ್ಕೊ.
ಮಾಡ್ತೀನಿ. ನೀನೇನು ಅಟಂ ಬೊಂಬ ಚುತ್ತೀಯ?
ಆಟೋ ಹಚ್ಬೇಕು, ಯಾರು ತಂದ್ಕೊಡೋದು?
ಹ್ಞೂ, ಯಾರು ತಂದು ಕೊಡಲ್ವಾ?
ಚಿಕ್ಕವಳಲ್ವಾ?
ಹಾಂ, ನಾನೇ ತಂದು ಕೊಡ್ಲಾ?
ಚಿಕ್ಕವಳಿಗೆ ಚಿಕ್ಕ ಚಿಕ್ಕ ಕೊಡಿಸ್ತಾರೆ.
ಚಿಕ್ಕೋಳ ನೀನು, ನನಗೇನೋ ದೊಡ್ಡೋಳ ಥರ ಕಾಣಿಸ್ತೀಯಪ್ಪ.
ಹೌದು, ಚಿಕ್ಕವಳಿಗೆ ಚಿಕ್ಕ ಚಿಕ್ಕ ತಕ್ಕೊಡಿಸ್ತಾರೆ.
ಎಲ್ಲಿ ಚಿಕ್ಕ ಚಿಕ್ಕದು ಅದು ಎರಡು ಹಿಡ್ಕೊಂಡು ಕೂತಿದೀಯ.
ಆದರೆ ಎರಡು ಚಿಕ್ಕದಲ್ವಾ?
ತುಳಸಿ ಹಬ್ಬದ ದಿನ ಹೆಂಗೆ ಹಿಡ್ಕೋಬೇಕು? ದೊಡ್ಡದಾಗಿ ಹಿಡ್ಕೋಬೇಕು ತಾನೆ.
ದೊಡ್ಡದಾಗಿ ಹಿಡ್ಕೊಂಡ್ರೆ ಒಂದೊಂದ್ಸತಿ ಹಳೇದು ಕೊಟ್ಟಿರ್ತಾರೆ, ಬ್ಲಾಸ್ಟ್ ಆಗೋಗ್ಬಿಡುತ್ತೆ.
ಅಟ್ಟಂಬ ಹ್ಞೂ,
ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಹೊಸ ಮಾಡೋದ್ರಲ್ಲಿ
ಅದೇ. ಹ್ಞೂ, ಅದು ಏನಕ್ಕಲ್ಲಿ ಒಡೆದೋಗಿದೆಯಲ್ಲ?
ಅದೇ.
ಏನಕ್ಕೆ ಒಡೆದೋಗಿದೆ ಹೇಳವ? ಹಾಂ ಹಾಂ
ಅವರು ಪ್ಯಾಕ್ ಮಾಡ್ಬೇಕಾದ್ರೆ ಜೋರಾಗಿ ಎಸಿತಾರೆ, ಅದಕ್ಕೆ ಹೋಗ್ಬಿಡುತ್ತೆ.
ಹಾಂ, ಅದಕ್ಕೆ ಒಡೆದೋಗಿದೆಯಾ?
ಹಚ್ಚಕ್ಕೆ ಆಗಲ್ಲ ಇಷ್ಟು ಪೂರ್ತಿ.
ಹಾಂ,
ಆಮೇಲೆ ಇಷ್ಟು ಪೂರ್ತಿ ಹಚ್ಚಕ್ಕಾಗಲ್ಲ, ಆಮೇಲೆ ಹಚ್ಕೊಂಡು ಹೋಗ್ಬೋದು.
ಇಲ್ಲ, ಒಂದು ಸೈಡ್ ಇದೆಯಲ್ಲ, ಅದು ಹಚ್ಬೋದು ನೋಡು.
ಒಂದ್ ಸೈಡ್ ಹಚ್ಕೋಬೋದು.
ನೋಡು ಅಲ್ಲಿ ನೀಟಾಗಿ ಒಂದು ಸೈಡ್ ಇದೆ ತಾನೇ ಅದು?
ಇದೆ.
ಹಾಂ, ಇನ್ನೊಂದು ಸೈಡ್ ಹಚ್ಬೋದು.
ಹಿಂಗೆ ಮೇಲೆ ಹಿಂಗೆ ಇಟ್ಕೋಬೇಕು.
ಹ್ಞೂ,
ಹಿಂಗೆ ಇಟ್ಟಿದ್ರೆ ಬರ್ಬೇಕಾದ್ರೆ ಸುತ್ತಲೂ ಬತ್ತಿ ಹಚ್ಬಿಟ್ಟು ಹಿಂಗೆ ಆ ಕಡೆ ಪಟ್ಟಿಟ್ಬಿಟ್ಟು ಈ ಕಡೆ ಪಟ್ಟಿಟ್ಬಿಟ್ಟು ಸಿಗಿಸ್ಬಿಟ್ಟು ಹಿಂಗಿಟ್ರೆ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ, ಹೌದಾ?
ಖಾಲಿ ಆದಂಗೆ ಖಾಲಿ ಆದಂಗೆ ಇಟ್ಕೊಂಡು ಇಟ್ಕೊಂಡು ಹೋಗ್ಬೇಕು.
ಹ್ಞೂ,
ದೀಪ ತಂತು, ದೀಪ ತಂತು.
ನಿಮ್ಮಮ್ಮ ಪೂಜೆ ಮಾಡ್ತಾವಳಲ್ಲ, ಅದನ್ನ ನೋಡೋಣ. ಗಾಳಿ ಕಣೆ. ಇಲ್ಲಿ ಅದನ್ನಿಟ್ಟು ಸೈಡಿಗೆ ಹಂಗೆ. ಹಾಂ, ಅದನ್ನಿಟ್ಟು ಇಡ್ತೀನಿ ಸೈಡಿಗೆ. ಹಾಂ, ಇನ್ನೊಂದು ಸ್ವಲ್ಪ ಈ ಕಡೆ ಕೇಳಿ, ಈ ಕಡೆ ದೀಪ ಉರಿಯೋದು ಬೇಡವಾ?
ಅದಕ್ಕೆ
ಆಗ್ಲ ಅಡ್ಡಾಡ್ತು.
ಹಾಂ, ಹಂಗೆ ಅಡ್ಡಡ್ಡ ಇಟ್ಟು ಹೇಳ್ತೀನಿ, ಹಂಗಿಟ್ಟು. ಹ್ಞೂ, ದೀಪ.
ಸರಿ.
ಹಾಂ, ದೀಪ ಹೋಯ್ತಾ ತಡಿ.
ಅಯ್ಯ್ ತಡಿ.
ಇತ್ತ ಇತ್ತ ಪೂಜೆ ಮಾಡ್ಬೇಕಾದ್ರೆ ಹಚ್ಚುವಂತ ತಡಿ.
ಹಾಂ, ಪೂಜೆ ಮಾಡ್ಬೇಕಾರಲ್ಲ ಅಮ್ಮ, ಬೆಂಕಿ ಪಟ್ನ.
ಹಾಂ, ಓ, ಈ ಕಡೆ ದೀಪ ಹಚ್ಚು ಹೇಳ್ತೀನಿ. ದೀಪ ಹಚ್ಚು ಬೇಗ ಬೇಗ. ಎಷ್ಟು ಫಾಸ್ಟಾಗಿ ಹಚ್ಚುತ್ತೀಯ ನೋಡ್ತೀನಿ. ಆಹಾ, ಮಾಡಿದ ಕೆಲಸ ನೋಡ ಇಲ್ಲಿ.
ತಲೆಂಟೆ.
ನೋಡೆ ನೋಡೆ, ಕಪ್ಪಿ ಕೆಲಸ.
ದೀಪ ಹಚ್ಚಕದೆ
ದೀಪ ನಾನು ಹಚ್ತೀನಿ ನಾನು.
ಆ ದೀಪ ಇದ್ರಲ್ಲಿ ಹಚ್ಚಕ್ಕಾಗುತ್ತಾ ಪೇಪರಲ್ಲಿ? ಕಪ್ಪಿ.
ನಡಿ ಆ ಕಡೆ.
ಈ ಕಡೆ ಬಾ.
ಆ ಮಧ್ಯಕ್ಕೆ ಒಂದೆರಡು ಹೂ ತಂದಿಡು.
ಇದಕ್ಕ.
ಹಾ, ಇದನ್ನ ಮಧ್ಯಕ್ಕಿಡು. ಬಿಡು, ಈಗ ಸರಿ ಆಯ್ತು ಬಿಡು. ಸರಿ ಆಯ್ತಲ್ಲೇ?
ಹ್ಞೂ,
ಕೈಗೆ ಸುಟ್ಕೋತಿ ಹೋಗ ಕಡೆ.
ಬರೀ ಕಪ್ಪಿ ಕೆಲಸ ಕಣೆ ಈತ ನಿಂದು.
ಊದ್ಗಡ್ಡಿ ತರಬೇಕು.
ಆ ಪೇಪರಲ್ಲಿ ಹಚ್ಚಕ್ಕಾಗುತ್ತಾನೆ ಯಮುನಾ? ಪೇಪರಲ್ಲಿ ಹಚ್ಚಕ್ಕೆ ಹೋಗೋಳಲ್ಲ.
ಟ್ರೈ ಮಾಡಬೇಕು.
ಟ್ರೈ ಮಾಡಬೇಕು, ಬೆಂಕಿ ಕಡ್ಡಿಲಿ ಟ್ರೈ ಮಾಡಬೇಕು. ಹತ್ತುತ್ತಾ ಇಲ್ವಾ? ಒಂಚೂರು ಕರ್ಪೂರ ಉದುರಿಸು ಯಮುನಾ, ಅದ್ರ ಮೇಲೆ, ಬತ್ತಿ ಮೇಲೆ. ನೀಟಾಗಿ ಹತ್ತುತ್ತೆ.
ಕೊಡಮ್ಮ, ಬೇಗ ಬೇಗ ಹಚ್ಚೋಣ.
ಬೆಂಕಿ ಪೊಟ್ಟಣ ತಂದ.
ತಂದ್ಬಿಟ್ಟು ಈಗ ತಂದೆ ಊದ್ಗಡ್ಡಿ.
ಎಷ್ಟು ತಂದೆ?
ಒಂದು ಅಲ್ಲ, ಎರಡು. ಇಲ್ಲಿ ಟೂ ತಂದೆ. ಹಚ್ಚಿಸ್ಲಾ?
ತಡಿ ಇತ್ತ ಒಂದು ನಿಮಿಷ. ಹತ್ತುತ್ತಾ? ನಾನು ಏನು ಹೇಳ್ತಿರೋದು, ಕರ್ಪೂರ ತರೋಗೈತಾ?
ಕರ್ಪೂರ?
ಹಾಂ.
ಮತ್ತೆ ಕರ್ಪೂರ ಇಲ್ವಲ್ಲ ಅಮ್ಮ, ಕರ್ಪೂರ ಆಯ್ತಾ?
ದೇವ್ರ ಮನೇಲಿ ಇರುತ್ತೆ, ಹೋಗೆ.
ಇಲ್ಲ ಹೋಗು.
ಇಲ್ಲ, ಇಲ್ವಂತೆ.
ಹ್ಞೂ, ಬಿಡು.
ಜೇನುಹುಳ.
ಹಾಂ.
ಇಲ್ಲಿ.
ಅದೇನು ಮಾಡಲ್ಲ, ಸುಮ್ಮನಿರು.
ಏನು ಮಾಡಲ್ಲ ಅಂತ ಕಚ್ಚಿಬಿಟ್ರೆ ಕಡ್ಜ.
ಕಚ್ಚಲ್ಲ ಕಣೆ.
ಕಡ್ಜ ಎಲ್ಲ ಐತೆ.
ಇರಲಿ ಬಿಡು.
ಅಲ್ಲಿ.
ಅದೇನು ಮಾಡಲ್ಲ, ನನ್ನ ಅದು ಫ್ರೆಂಡು. ಸುಮ್ಮನಿರು, ಅದು ಕೆಣಕ್ಬೇಡ, ಕಚ್ಚುತ್ತೆ.
ಅಲ್ಲಿ ಆ ಮನೆಲ್ಲ ಐತೆ.
ಏನೇ ಮಾಡೋದು ನಿಂತ ಇರುತ್ತೆ. ತಡಿ, ಈ ಕಡೆ ಕೂತ್ಕೋತೀನಿ.
ಹೊಡಿ, ಇನ್ನೊಂದು ಎಟ್ಟು ಹೊಡಿ. ಹ್ಞೂ. ದೀಪ ನಿಲ್ತಾ ಇಲ್ಲ ಕಣೆ ಮನ ಗಾಳಿಗೆ. ಇದು ಕಾಯಿ ಮರ ಇಟ್ಟು ನೋಡೋಣ.
ಈಗ ಹಚ್ಕೋತೀನಿ.
ಹಾಂ.
ಅದೆಲ್ಲ ಆ ಕಡೆ ತಳ್ಳು.
ಅಲ್ಲ ಕಣೀತ, ಒಂದೊಂದು ಉದ್ಗಡ್ಡಿ ಹಚ್ಚಕ್ಕಾಗುತ್ತಾ? ಎರಡನ್ನೂ ಒಟ್ಟಿಗೆ ಹಚ್ಬೇಕು ತಾನೆ.
Cool cool.
Cool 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 ಆಗಿದ್ದೀನಮ್ಮ.
ಆಮೇಲೆ ಹತ್ಕೋತವೆ ಉದ್ಗಡ್ಡಿ.
ಹ್ಞೂ.
ನಾನು ಪೂಜೆ ಮಾಡ್ತೀನಿ. ಹೆಂಗಮ್ಮ?
ಹ್ಞೂ, ಪೂಜೆ ಮಾಡು. ಮಾಮೂಲಿ ದೇವ್ರಿಗೆ ಹೆಂಗೆ ಮಾಡ್ತೀಯ ಹಂಗೆ ಮಾಡು. ಬಗ್ಗು, ಬಗ್ಬಿಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡು. ಹ್ಞೂ, ಇಟ್ಟು ಬಾಳೆಹಣ್ಣಿಗೆ ಹೂ ಇದು ಸಿಕ್ಸು ಊದ್ಗಡ್ಡಿಯ.
ಅಮ್ಮ, ಎಲ್ಲಿ ಸಿಕ್ಲಿ?
ತುಳಸಿ ಕಟ್ಟೆಗೆ ಸಿಕ್ಸು ಇಲ್ಲಾಂದ್ರೆ.
ಅದು ಹೋಗ್ಬೇಡ ಇದು. ಅದು.
ಎಲ್ಲ ಹಬ್ಬ ಮಾಡಿ ಹಬ್ಬ ಮಾಡಿ ಪಟಾಕಿ ಹೊಡಿತಾವ್ರೆ. ಈತ ನೀನು ಹೊಡಿಯಲ್ವಾ? ಹ್ಞೂ ಹ್ಞೂ, ಅಲ್ಲೇ ಕಿಡಿ ಸೀರೆ ಮೇಲೆ ಬೀಳುತ್ತೆ ಈತ. ಈ ಕಡೆ ಬಾ, ಆ ಕಡೆ ಬರೆ, ಆ ಕಡೆ ಬರೆ. ಇಲ್ಲಿ ಆ ದೀಪದಲ್ಲಿ ಹಚ್ಕ. ಬಟ್ಟೆ ಮೇಲೆ ಹಿಡಿಬೇಡ. ಗಾಳಿ ದೀಪನೂ ಇರಲ್ಲ.
ಆಯ್ತಾ?
ಏಯ್, ಮಂಗಳಾರತಿ ತಾಳೆ.
ಅಲ್ಲ, ಆರತಿ ಮಾಡು ಅಂತ ಆರತಿ.
ನಿಧಾನ ಬಗ್ಗಬೇಕು. ಹೋಯ್ತು, ಹೋಗುತ್ತೆ. ನಿಧಾನ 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 ಹೋಗುತ್ತೆ ದೀಪ. ಇಟ್ಟು ಇಟ್ಟು ಸಾಕು ನೀನು, ಅದು ಹೋಗಿಸ್ತೀಯ.
ಏನೇ ಚಪ್ಪಲಿ ಹಾಕದಕ್ಕೆ ಹಾಕೊಂಡೆ ನೋಡಿ. ಮತ್ತೆ ಇವ್ಳು ನಮ್ಮ ಈತ ಮಾಡಬೇಡ ಈತ.
ಏನಕ್ಕದು?
ಬಂಗಾರಿ, ಓಹೋ ಚಾಕ್ಲೇಟ್, ಓಹೋ ಚಾಕ್ಲೇಟ್, ಓಹೋ ಚಾಕ್ಲೇಟ್ ಕೊಡ್ಲಾ?
ಅಲ್ಲ ಕಣೆ, ಈತ ಕೂತಿತ್ತಾನೆ ಮಾಡ್ತೀಯಲ್ಲ ಈತ. ಎದಳೆ ಎದಳೆ.
ಓ ಬಾಸ್
ಹಾಡು ಯಾವ್ದು ಹೇಳೋದು ನೋಡು.
ತುಳಸಿ ಹಬ್ಬದ ದಿನ ಒಳ್ಳೆ ಬ್ಯಾಂಗಲ್ ಬಂಗಾರ ಹೇಳಿದ್ಲವ.
ಹಚ್ಚೋಡ ಬಾರೋ.
ಹೋಯ್ತು ಬಿಡು ನಿನ್ ಪಟಾಕಿ.